ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಟಿದ್ರು. ಮೋಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀರೆಲ್ಲ ಇಟ್ಕೊಂಡಾಯ್ತು. ಅಷ್ಟರಲ್ಲಿ ಲಡ್ಡು ಕೂಡ ಎದ್ಲು. ನಾನು ಗಿಡಕ್ಕೆ ನೀರು ಹಿಡಿತೀನಿ ಅಂತ ಬಂದಳು. ಅವಳು ಎದ್ದೊಳೋದು ಸ್ವಲ್ಪ ಲೇಟ್ ಆಗಿತ್ತು. ಅಷ್ಟರಲ್ಲಿ ನೀರೇ ನಿಂತೋಗಿತ್ತು. ಬೇಗನೆ ನೀರು ಬಿಟ್ಟಿದ್ರು. ಹಾಗಾಗಿ 7:30 ಅಷ್ಟರಲ್ಲೆಲ್ಲ ನೀರನ್ನು ಆಫ್ ಮಾಡಿದರು. ಸಣ್ಣದಾಗಿ ನೀರು ಬರ್ತಾಯಿತ್ತು. ಅದನ್ನೇ ಪೈಪ್ ಇಟ್ಕೊಂಡು ಗಿಡಕ್ಕೆಲ್ಲ ನಾನು ನೀರು ಹಾಕ್ತೀನಿ ಅಂತ ನೀರು ಹಾಕ್ತಾ ಇದ್ದಾಳೆ. ಇಲ್ಲಿ ನೋಡಿ, ಮೋನಿನ ಹುಲ್ ಮೇಲೆ ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ, ಬೆಚ್ಚಗಾಗುತ್ತೆ ಅಂತ ಅಲ್ಲಿ ಮಲ್ಕೊಂಡಿದ್ದಾನೆ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಪೂಜೆ ಎಲ್ಲ ಮಾಡಿದೆ. ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಆಂಜನೇಯ ಸ್ವಾಮಿ ವಾರ. ಹಾಯ್ ಲಡ್ಡು, ಏನು ಮಾಡ್ತಾ ಇದೀಯಾ? ಪಾಪನ ಮಲಗಿಸ್ತಾ ಇದೆಯಾ? ಉಲ್ಟಾ ಮಲಗಿಸಿದ್ಯಾ? ಪಚಿ ಮಾಡಿತಾ? ಇದು ತೊಟ್ಲಂತೆ. ಹಿಂದಿನ ವ್ಲಾಗಲ್ಲಿ ಒಂದ್ಸಲ ತೋರಿಸಿದ್ದೆ. ಹಾಂ, ಇದು ತೊಟ್ಲು. ತೊಟ್ಲೊಳಗೆ ಪಾಪನ ಮಲಗಿಸಿರೋದು. ಪಾಪನ ತೊಟ್ಲಿಗೆ ಮಲಗಿಸಿದ್ಲು ಅಂತಂದರೆ ಅವಳು ಮತ್ತೆ ಆ ಗೊಂಬೆನ ಎತ್ಕೊಳ್ಳೋ ತನಕ ಪಕ್ಕದಲ್ಲೇ ಕೂತಿರ್ತಾಳೆ. ಯಾಕೆ ಕೂತೀಯ ಅಂದರೆ ಪಾಪು ಇದೊಂದು ಅಳ್ತಾಳಂತೆ. ದಡ್ಡಿ, ಏನು ಎಣ್ಣೆ ಹಚ್ಕೊಂಡಿರೋದು ನೀನು? ಕೊಬ್ಬರಿ ಎಣ್ಣೆ ಅಲ್ಲ, ಹರಳೆಣ್ಣೆ. ಎಂಥ ಎಣ್ಣೆ? ಹರಳೆಣ್ಣೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಸ್ಯಾಟರ್ಡೆ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಏನಂತ ಗೊತ್ತಿಲ್ಲ, ಬೆಳಗ್ಗೆಯಿಂದನೂ ಕೂಡ ಫುಲ್ಲು ಸುಸ್ತು ಅಂತಲೇ ಅನ್ನಿಸ್ತಾ ಇದೆ. ಹೇಗೆ ಅಂದರೆ ಉಪವಾಸ ಇದ್ದಾಗೆಲ್ಲ ಫುಲ್ಲು ಕೆಲಸ ಮಾಡೋದಕ್ಕಾಗೋದಿಲ್ಲ, ಎನರ್ಜಿ ಇಲ್ಲ, ಪೂರ್ತಿ ಸುಸ್ತು ಅನ್ನಿಸ್ತಾ ಇದೆಯಲ್ಲ, ಆ ರೀತಿಯಾಗಿ ಅನ್ನಿಸ್ತಾ ಇದೆ. ಏನಂತ ಗೊತ್ತಿಲ್ಲ. ಚೆನ್ನಾಗಿ ತಿಂತಾನೇ ಇದ್ದೀನಿ, ಊಟ ತಿಂಡಿ ಮಾತ್ರ ಚೆನ್ನಾಗೇ ಮಾಡ್ತಾ ಇದ್ದೀನಿ, ಆದರೂ ಕೂಡ ಸುಸ್ತು ಅನ್ನಿಸ್ತಾ ಇದೆ. ಅಷ್ಟು ಕೆಲಸ ಮಾಡೋದಕ್ಕೇ ಎನರ್ಜಿ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲ ನಿಧಾನಕ್ಕೆ ಕೆಲಸ ಮಾಡ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ ಎಲ್ಲ ಮುಗಿಸ್ತಾ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಸಿಯಾಗಿ ಆಗುವಂತಹ ಮೆಂತ್ಯದನ್ನ ಮಾಡ್ತೀನಿ. ಈಗ ರೊಟ್ಟಿ ಹಾಕೋಣ ಅಂತ ಅಂದ್ಕೊಂಡೆ. ರೊಟ್ಟಿ ಮಾಡಿ ಪಲ್ಯ ಮಾಡೋವಷ್ಟೆಲ್ಲ ಈಗ ಆಗೋದಿಲ್ಲ. ಹಾಗಾಗಿ 5 ನಿಮಿಷದೊಳಗೆಲ್ಲ ಈ ತಿಂಡಿ ರೆಡಿ ಆಗುತ್ತೆ. ಹಾಗಾಗಿ ಮೆಂತ್ಯದನ್ನ ಮಾಡ್ತಾ ಇದ್ದೀನಿ. ಎನರ್ಜಿನೇ ಇಲ್ಲ ಅನ್ನಿಸ್ತಾಯಿತ್ತು. ಹಾಗಾಗಿ ರೊಟ್ಟಿ ಎಲ್ಲ ಮಾಡೋವಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಈಸಿಯಾಗಿ ಆಗುವಂತಹ ಮೆಂತ್ಯ ರೈಸ್ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಮೆಂತ್ಯ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. 5 ನಿಮಿಷದಲ್ಲೆಲ್ಲ ರೆಡಿ ಆಗುತ್ತೆ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಟೈಮ್ ಇಲ್ಲ, ಇಲ್ಲ ಅರ್ಜೆಂಟಾಗಿ ಏನಾದ್ರೂ ತಿಂಡಿ ಆಗಬೇಕಂತಂದಾಗ ಇದನ್ನು ಮಾಡಬಹುದು. ಕಾಯಿ ತುರಿ ಹಾಕಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಾಗೆ ಕೂಡ ಮಾಡಬಹುದು. ಹಾಗಾಗಿ ತುಂಬಾ ಬೇಗ ಆಗುತ್ತೆ. ಮೆಂತ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅವಾಗವಾಗ ತಿನ್ನಬೇಕು. ಇದು ನಮ್ಮ ಕಡೆ ಬಾಣಂತಿಯರಿಗೆ ಹೆಚ್ಚು ಮಾಡಿಕೊಡ್ತಾರೆ. ಎಣ್ಣೆ ಬದಲು ಬೆಣ್ಣೆ ಅಥವಾ ತುಪ್ಪನ ಬಳಸ್ತಾರೆ ಅವರಿಗೆ. ನನಗಿದು ತುಂಬಾ ಇಷ್ಟ, ಬೇಗ ಆಗುತ್ತೆ ಅಂತಲೂ ಕೂಡ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ.
ಒಗ್ಗರಣೆ ಆದಮೇಲೆ ನೀರು ಹಾಕ್ಕೊಳ್ಳೋದು. ನೀರು ಚೆನ್ನಾಗಿ ಬಿಸಿ ಆದಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಕಲರ್ಗೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ತುಪ್ಪದ ಪುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅಕ್ಕಿನ ತೊಳೆದ್ಬಿಟ್ಟು ಹಾಕಿ 2 ವಿಷಲ್ ಕೂಗ್ಸಿದ್ರೆ ಟೇಸ್ಟಿ ಆದಂತಹ ಮೆಂತ್ಯ ರೈಸ್ ರೆಡಿ ಆಯಿತು. ಇದಕ್ಕೇ ಸ್ವಲ್ಪ ಮೊಸರು ಹಾಕಿ ನನ್ನ ಮಗಳಿಗೆ ತಿನ್ನಿಸ್ತೀನಿ, ಪುಟಾಣಿ ತಿಂತಾಳೆ. ಜೊತೆಗೆ ಸ್ವಲ್ಪ ರಾಗಿ ಅಂಬ್ಲಿ ಕೂಡ ಮಾಡಿದೆ. ಬೆಳಗಿನ ತಿಂಡಿ ರೆಡಿ ಆಯಿತು. ರಾಗಿ ಅಂಬ್ಲಿ, ಉಪ್ಪಿನಕಾಯಿ, ಸ್ವಲ್ಪ ಮೊಸರು, ಹಾಗೆ ಮೆಂತ್ಯ ರೈಸು. ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ.
ಮ್ಯಾಟ್ ಕೆಳಗೆ ಸ್ವಲ್ಪ ಮಣ್ಣಿತ್ತು, ಅದು ರೋಸಾಗಿದೆ ನೋಡು ಮಮ್ಮಿ ಅಂತ ತೋರಿಸಿ ಕಸ ಗುಡಿಸ್ತಾ ಇರೋದು ಲಡ್ಡು. ಲಡ್ಡು, ಕಸ ಗುಡಿಸ್ತಾ ಇದೆಯಾ? ಊಟ ಆಯಿತಾ? ಏನು ಊಟ ಮಾಡಿದೆ? ಅಲ್ಲನ್ನ ಊಟ. ಇಲ್ಲಿ ಆಯ್ ಮಾಡು. ಊಟ ಆಯ್ತಾ ಕೇಳು. ಊಟ ಆಯಿತಾ? ಏಯ್, ನೀನು ಕೇಳಮ್ಮ, ಜೋರಾಗಿ ಮಾತಾಡು. ನಿಂದು ಆತು ಅಲ್ಲ, ಊಟ ಆಯ್ತಾ? ಈಗ ಮೋಟ್ರ್ ಆಫ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಫೋನ್ ಮಾಡಿದರು ಮೋಟ್ರ್ ಆಫ್ ಮಾಡು ಅಂತ, ಹಾಗಾಗಿ ಹೋಗ್ತಾ ಇದ್ದೆ. ಎಲ್ಲಿಗೆ ಹೊರಟ್ರು ನನ್ನ ಜೊತೆ ರೆಡಿ ಇರ್ತಾನೆ. ಹೋಗಿ ನೀನೇ ಆಫ್ ಮಾಡಿ ಬರೋಗು ಮೋನಿ. ಮೋನಿ, ಹೋಗಿ ನೀನೇ ಹೋಗಿ ಆಫ್ ಮಾಡಿ ಬರೋಗು, ನಾನು ಆಫ್ ಮಾಡಲ್ಲ. ಎಲ್ಲಿಗೆ ಹೋಗು ರೆಡಿ. ಆಫ್ ಮಾಡ್ದೇನಾ? ಆಫ್ ಮಾಡ್ದಾ? ನಡಿ ಮನೆಗೆ ನಡಿ, ಮನೆಗೆ ಹೋಗೋಣ ನಡಿ. ಇನ್ನು ನೋಡ್ರಿ, ಅದು ಕರ್ಬೇವಿನ ಗಿಡ ಹೇಗಾಗಿದೆ ಅಂತಂದರೆ ಬರೀ ನೀರು ಆರಿರೋದು ಅಷ್ಟೇ. ನೀರು ಆರೋದಕ್ಕೆ ಪೂರ್ತಿ ವೈಟ್ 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 ಆ ಥರ ಆಗಿದೆ. ನಡಿ ಹೋಗೋಣ ನಡಿ ನಡಿ. ಹೇಳಿದ್ದೆಲ್ಲ ಅರ್ಥ ಆಗುತ್ತೆ.
ಇದು ನೆನ್ನೆದು ಸಾಂಬಾರು ರೆಸಿಪಿ ಶೇರ್ ಮಾಡಿರಲಿಲ್ಲ, ನಾಳೆ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ನಿನ್ನೆ ಸಾಂಬಾರ್ದು ರೆಸಿಪಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟ್ ಅಂದ್ಕೊಂಡೆ ತೊಂಡೆಕಾಯಿ ಸಾಂಬಾರು ಮಾಡೋಣ ಅಂತ. ತೊಂಡೆಕಾಯಿ ಜಾಸ್ತಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ತೊಂಡೆಕಾಯಿ, ಮುಳುಗಾಯಿ, ಹಾಗೆ ಆಲೂಗೆಡ್ಡೆ, ಸ್ವಲ್ಪ ಜವಳಿಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಅವರೆಬೇಳೆ, ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಕೆಲ್ಸಕ್ಕೆ ಬಂದಿದ್ರಲ್ವ, ಹಾಗಾಗಿ ಸ್ವಲ್ಪ ಎಲ್ಲದನ್ನು ಜಾಸ್ತಿನೇ ತೊಗೊಂಡಿದ್ದೀನಿ. ಮನೆಗಾದರೆ ಇಷ್ಟೊಂದೆಲ್ಲ ಬೇಡ. 6 ಜನ ಇದ್ದಾರೆ, ನಾವಿಬ್ಬರು 8 ಜನ, 8 ಜನಕ್ಕಾಗುವಷ್ಟು ಸಾಂಬಾರನ್ನ ಇಲ್ಲಿ ಮಾಡ್ತಾಯಿದ್ದೀನಿ. ನನಗೆ ತೊಂಡೆಕಾಯಿ ಅಂದರೆ ತುಂಬಾ ಇಷ್ಟ. ಸಾಂಬಾರು ಮಾಡಿದ್ರೂ ಪಲ್ಯ ಮಾಡಿದ್ರೂ ನಂಗೆ ತುಂಬ ಇಷ್ಟ ಆಗುತ್ತೆ. ಈಗ ಕುಕ್ಕರಿಗೆ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಹಾಕಿ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಬೇಗ ಬೇಗ ಅಡುಗೆ ಮಾಡಬೇಕನ್ನೋದಿತ್ತು. ಅಲ್ಲಿ ಆಲ್ರೆಡಿ ಅವ್ರು ಹೇಳ್ದಾಗಲೇ ಲೇಟಾಗಿತ್ತು, ಮಧ್ಯಾಹ್ನಕ್ಕೂ ಇರ್ತಾರೆ ಅಡುಗೆ ಮಾಡು ಅಂತ. ಹಾಗಾಗಿ 2 ಗಂಟೆ ಒಳಗೆ ಊಟ ಎಲ್ಲ ಕೊಡಬೇಕಲ್ಲ, ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಕಟ್ ಮಾಡಿಟ್ಕೊಂಡಿರುವಂತಹ ತರಕಾರಿ ಹಾಗೆ ಅವರೆಬೇಳೆ, ತೊಗರಿಬೇಳೆ ಎಲ್ಲದನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ 2 ವಿಷಲ್ ಕೂಗಿಸ್ಕೊಳ್ತೀನಿ. ಈ ಕಡೆ
ತರಕಾರಿ ಎಲ್ಲ ಬೇಯೋದ್ರೊಳಗೆ ಖಾರಕ್ಕೆ ರೆಡಿ ಮಾಡ್ಕೊಳ್ತೀನಿ. ಒಂದು ಮಿಕ್ಸಿ ಜಾರಿಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಹಾಗೆ ಒಂದು 3 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು 3 ಸ್ಪೂನ್ ಆಗುವಷ್ಟು ಸ್ಪೈಸಿ ಸಾಂಬಾರು ಪೌಡರು, ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಹಸಿ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ತೀನಿ. ಸಿಂಪಲ್ಲಾಗೇ ಖಾರ ರುಬ್ತಾ ಇದ್ದೀನಿ, ಆದರೂ ಕೂಡ ಸ್ಪೈಸಿ ಸಾಂಬಾರು ಪೌಡರ್ ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಈ ಕಡೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು, ಅದಕ್ಕೆ ಈ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋದು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಸಾಂಬಾರು ಕುದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸಾಂಬಾರು ಆಗೋಷ್ಟರಲ್ಲಿ ಒಂದು ಕಡೆ ರೈಸ್ ಇಟ್ಟಿದ್ದೆ, ರೈಸ್ ಕೂಡ ಆಯಿತು. ಈಗ ಊಟ ತುಂಬಿ ಇಡಬೇಕು. ಸ್ವಲ್ಪ ಉಪ್ಪಿನಕಾಯಿ ಇದೆ, ಎಲ್ಲದನ್ನು ಊಟ ತುಂಬಿ ಒಂದೊಂದು ದಿನ ಹಾಗೆ ಅನಿಸುತ್ತೆ, ಎಷ್ಟು ಕೆಲಸ ಮಾಡಿದ್ರೂ ಕೆಲಸ ಮಾಡೋದಕ್ಕೆ ಎನರ್ಜಿ ಇರುತ್ತೆ, ಆದರೆ ಒಂದೊಂದು ದಿನ ಸ್ವಲ್ಪ ಕೆಲಸ ಕೂಡ ಮಾಡೋದಕ್ಕೆ ಆಗ್ತಾ ಇರಲ್ಲ.
ಇವತ್ತು ಕೂಡ ತೋಟಕ್ಕೆ ಹೋಗೋದು ನಮ್ಮದೇನೆ, ನಾನು, ಲಡ್ಡು, ನಿತ್ಯ, ಹಾಗೆ ಬ್ರೌನಿ. ಬ್ರೌನಿ ಕೂಡ ಇವಾಗ ತೋಟಕ್ಕೆ ಬರ್ತಾನೆ. ನಾನು ಎಲ್ಲಿಗೆ ಹೋದ್ರೂ ಕೂಡ ಬಿಡ್ತಾನೆ ಇಲ್ಲ, ಹೊರಟು ರೆಡಿ ಇದ್ದಾನೆ. ಈಗಲೂ ಕೂಡ ಕೆಳಗೇನೆ ಕಾಲ ಹತ್ರ ನಿಂತ್ಕೊಂಡಿದ್ದಾನೆ. ನಾನು ಎಲ್ಲಿಗಾರು ಹೋಗ್ತೀನಿ ಅಂತಂದರೆ ನನಗಿಂತ ಮುಂಚೆನೇ ರೆಡಿಯಾಗಿ ನಿಂತಿರ್ತಾನೆ. ಈಗ ಎಲ್ಲರೂ ಕೂಡ ತೋಟಕ್ಕೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ. ಹಾಗೆ ಇವತ್ತು ರಾಣಿನೂ ಕೂಡ ಈಗ ತೋಟಕ್ಕೆ ಹೊಡ್ಕೊಂಡು ಹೋಗೋಣ ಅಂತ. ಇನ್ನೇನಲ್ಲೇ ಟೈಮ್ 3:30 ಆಗಿದೆ, ಇನ್ನೇನು ಬಿಸಿಲೆಲ್ಲ ಕಡಿಮೆ ಇದೆ. ಇವತ್ತಿಂದ ತೋಟ ಕರ್ಕೊಂಡು ಹೋಗೋಣ ಅಂತ ಬೆಳಗ್ಗೆಯಿಂದ ಮನೇಲೇ ಕಟ್ಟಿ ಮೇವೆಲ್ಲ ಹಾಕಿದ್ವಿ. ಅದಕ್ಕೂ ಕೂಡ ಒಣಮೇವು ತಿಂದು ತಿಂದು ಬೋರ್ ಆಗಿದೆ. ಆವಾಗಿಂದನೂ ಹಸಿ ಮೇವು ತಿಂದು ಇವಾಗ ಒಣಮೇವು ತಿಂತಾ ಇಲ್ಲ. ಹಾಗಾಗಿ ತೋಟ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಬಂದರೆ ಅದಕ್ಕೂ ಚೆನ್ನಾಗಿರುತ್ತೆ ಅಂತ ಈಗ ರಾಣಿನೂ ಇಲ್ಲಿಂದ ಕರ್ಕೊಂಡು ಹೋಗಿ ಆ ಕಡೆಯಿಂದ ರಾಣಿ, ಲಕ್ಷ್ಮಿ ಇಬ್ಬರನ್ನು ಕೂಡ ಮನೆ ಕರ್ಕೊಂಡು ಬರ್ತೀವಿ. ಆಯ್ ಗುಂಡಿ, ಗುಂಡಿ ಏನು ಮಾಡ್ತಾ ಇದ್ದಾಳೆ? ಗುಂಡಿ, ಗೌರಿ, ಗೌರಿ ಏನು ಮಾಡ್ತಾ ಇದೆಯಾ ಗೌರಿ? ಪುಟಾಣಿ, ಪುಟಾಣಿ. ಹಾಂ, ಅವ್ರ ಮಗಳ ಹತ್ರ ಬಂದರು ಅಂತಂದರೆ ಕೂಗೋದು, ಏನಾದರೂ ಮಗಳಿಗೆ ಮಾಡಿಬಿಡ್ತಾರೆ ಅಂತ. ಗೌರಿ ಏನು ಮಾಡ್ತಾ ಇದೀಯಾ ಪುಟಾಣಿ? ಪುಟಾಣಿ, ನನ್ನ ಮಕ್ಕಳಂತೂ ದಿನಕ್ಕೆ ಎಷ್ಟು ಸಲ ಬಂದು ಈ ಕರುವಿನ ಹತ್ರ ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಬರೋದು, ಕರು ಮಾತಾಡ್ಸೋದು, ಹೋಗೋದು. ಹಾಯ್ ರಾಣಿ, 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 ಹೊಲ್ದಕ್ಕೆ ಹೋಗಲ್ವ ರಾಣಿ? ಈ ಬ್ರೌನಿ ಹೆಂಗೆ ಅಂತಂದರೆ, ಆ ಕರು ಏನಾದ್ರೂ ಮಾತಾಡ್ಸಿದ್ರೆ ಇವನಿಗೆ ಸಿಟ್ಟು ಬರುತ್ತೆ, ಓಡಿ ಬರ್ತಾನೆ. ಇವನಿಗೊಂಥರ ನನ್ನನ್ನೇ ಮಾತಾಡಿಸ್ಬೇಕು, ಅವನನ್ನ ಯಾಕೆ ಮಾತಾಡಿಸ್ಬೇಕು ಅಂತ ಅಲ್ವಾ ಬ್ರೌನಿ? ಬ್ರೌನಿ ಫ್ರೆಂಡ್ಸ್ ಆಗ್ತಾ ಇದ್ದಾರೆ ಇಬ್ಬರು. ಅವಳು ನಮ್ಮನೇಳು, ನೀನು ಮಾತಾಡ್ಸೋ. ಲಡ್ಡು ಎಲ್ಲಿಗೆ ರೆಡಿಯಾಗಿ ನಿಂತಿರೋದು ಲಡ್ಡು? ಬಿಸ್ಕತ್ತು ಬಾಳೆಹಣ್ಣು ಕಿತ್ಕೊಂಡು ಓಡೋಗ್ತಾನೆ. ತೋಟಕ್ಕೆ ಹೋಗೋದಕ್ಕೆ ಅಂತ ಬಿಸ್ಕತ್ತು ಬಾಳೆಹಣ್ಣು ಎಲ್ಲ ತಗೊಂಡು ರೆಡಿ ಮಾಡ್ಕೊಂಡಿದ್ದಾಳೆ ಬ್ರೌನಿ.
ಅದಕ್ಕೆ ಡೈಲಿ 2-3 ಥರದ ಮೇವೆಲ್ಲ ತಿಂದು ರೂಢಿಯಾಗಿದೆ. ನೇಪಿಯರ್ ತಿನ್ನೋದು, ಸೆಪ್ಪೆ ತಿನ್ನೋದು, ಹಾಗೆ ರಾತ್ರಿ ಒಣಮೇವು ತಿನ್ನೋದು, ಸ್ವಲ್ಪ ಹೊತ್ತು ಮೇಯ್ಕೊಂಡು ಬರೋದು, ಇಷ್ಟೆಲ್ಲ ಚೆನ್ನಾಗಿ ತಿನ್ಕೊಂಡು ಇದ್ದಂತಹ ಹಸಿಗೆ ಸಡನ್ನಾಗಿ ಬರೀ ಒಣಮೇವನ್ನು ಬೆಳಗ್ಗೆಯಿಂದ ರಾತ್ರಿವರೆಗೂ ಹಾಕಿದರೆ ಅದು ಕಂಟಿನ್ಯೂಸ್ ಆಗಿ 2-3 ದಿನ ಏನೆಲ್ಲ ಏನು ತಿನ್ನುತ್ತೆ ಅಲ್ವಾ? ನೋಡಿ ಎಷ್ಟು ಲಾಸ್ ಆಗಿದೆ ಅಂತ. ಹಾಗಾಗಿ ಇವತ್ತು ತೋಟ ಕರ್ಕೊಂಡೋಗಿ ನೇಪಿಯರ್ ಏನು ತಿನ್ನಿಸೋದಿಲ್ಲ, ಸ್ವಲ್ಪ ಹೊತ್ತು ಮೇವನ್ನು ಮೇಯಿಸ್ಕೊಂಡು ಬರೋಣ ಅಂತ ನಾನು, ಲಡ್ಡು, ನಿತ್ಯ, ಬ್ರೌನಿ ಎಲ್ಲರೂ ಕೂಡ ತೋಟಕ್ಕೆ ಹೋಗ್ತಾ ಇದ್ದೀವಿ. ಹಸುಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗಿದೆ. ಆದರೂ ಕೂಡ ಅದು ಒಣಮೇವನ್ನು ತಿಂತಾ ಇಲ್ಲ, ಅದು ಅಭ್ಯಾಸ ಇಲ್ವಲ್ಲ. ಹಾಗಾಗಿ ಈಗ ಎಲ್ಲರೂ ಕೂಡ ತೋಟಕ್ಕೆ ಹೋಗ್ತಾ ಇದ್ದೀವಿ.
ಏನು ಬ್ರೋನಿ, ಏನಕ್ಕೆ ಬಂದೆ? ಹಸು ಮೇಸ್ತೀಯಾ? ಮಾತಾಡ್ಸಿದ ತಕ್ಷಣ ಮೇಕ್ ಬರ್ತೀಯಾ?
ನೇಪಿಯರ್ ಏನನ್ನು ಹಾಕಿಲ್ಲ, ಸ್ವಲ್ಪ ಮೇವು ಚೆನ್ನಾಗಿತ್ತು, ಹಸಿ ಮೇವನ್ನು ಮೇಯಿಸ್ಕೊಂಡು ಹೋಗೋಣ, ಅದಕ್ಕೂ ಚೆನ್ನಾಗುತ್ತೆ ಅಂತ ಒಂದೆರಡು ಗಂಟೆ ಮೇಯಿಸ್ಕೊಂಡು ಹೋದ್ವಿ. ಈ ಕಡೆಯಿಂದ ಹೋಗುವಷ್ಟರಲ್ಲಿ ಸ್ವಲ್ಪ ಪರವಾಗಿಲ್ಲ, ಹೊಟ್ಟೆ ತುಂಬಿತ್ತು, ಚೆನ್ನಾಗಿ ತಿಂದಿತ್ತು. ನನ್ನ ಮಕ್ಕಳನ್ನ ಸ್ವಲ್ಪ ಹೊತ್ತು ತೋಟದಲ್ಲಿ ಇಟ್ಕೊಳ್ತೀನಿ ಅಂತಂದರೆ ಅವರಿಗೆ ಏನಾದ್ರೂ ಆಟ ಆಡೋದಕ್ಕೆ ತಿನ್ನೋದಕ್ಕೆ ಇರಲೇಬೇಕು. ಹಾಗಾಗಿ ಸ್ವಲ್ಪ ಬಿಸ್ಕೆಟ್ ಕೊಟ್ಟು ತುಂಬಾ ದಿನ ಆಗಿತ್ತು, ಹಾಗಾಗಿ ಬಿಸ್ಕೆಟ್ ತಂದಿದ್ವಿ. ಹಾಗೆ ಬಾಳೆಹಣ್ಣು, ನೀರು ಎಲ್ಲ ತೊಗೊಂಡು ಬಂದಿದ್ವಿ. ಹಸುನ ಚೆನ್ನಾಗಿ ಮೇಯಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದ ಮೇಲೆ ಗಿಣ್ಣು ಬೇಕು ಅಂತ, ಹಾಗಾಗಿ ಮತ್ತೆ ಗಿಣ್ಣು ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಮಗೆಲ್ಲ ಗಿಣ್ಣು ಅಂದರೆ ತುಂಬಾ ಇಷ್ಟ. ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಘಮ ಬರ್ತಾ ಇರುತ್ತೆ ಗಿಣ್ಣು ಬೇಯೋದ್ರೊಳಗೆ. ಈ ಕಡೆ ನಾಳೆ ಸಾಂಬಾರು ಮಾಡೋಣ ಅಂತ ಮೊಳಕೆ ಕಾಳು ಕಟ್ಟೋದಕ್ಕೆ, ಮೊಳಕೆ ಅಂದರೆ ಹುರುಳಿಕಾಳು, ಹಾಗೆ ಕಡಲೆಕಾಳು, ಸ್ವಲ್ಪ ನಾನಿಲ್ಲಿ ತೆಂಗ್ಳುಳಿ ಕಾಳನ್ನು ಹಾಕಿದ್ದೀನಿ. ಎಲ್ಲ ಕಾಳನ್ನು ಮಿಕ್ಸ್ ಮಾಡಿ ನೆನೆ ಹಾಕಿದ್ದೆ. ಈಗ ಅದನ್ನು ಬಸ್ ಹಾಕ್ತಾ ಇದ್ದೀನಿ, ಅಂದರೆ ನೀರು ತೆಗಿತಾ ಇದ್ದೀನಿ ಮೊಳಕೆ ಬರೋದಕ್ಕೆ ಅಂತ. ಅಷ್ಟರಲ್ಲಿ ಗಿಣ್ಣು ಕೂಡ ರೆಡಿ ಆಯಿತು. ಬಿಸಿ ಇದ್ರಲ್ಲೇ ಸ್ಪೂನ್ ಹಾಕಿದ ತಕ್ಷಣ ಒಳಗೇನೆ ಹೋಯ್ತು. ಅಂದರೆ ಬಿಸಿ ಇದ್ದಾಗ ಮಿಕ್ಸ್ ಮಾಡಿದ್ರೆಲ್ಲ ಬೇಗ ಪೀಸ್ ಥರ ಬರೋದಿಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.